Namaste, Hari Om, welcome back to new vlog. ಇನಿ ಒಂಜಿ ಹೊಸ ವ್ಲಾಗ್ ಶೂಟ್ ಮಾತಾಡಲ್ಲ. ಎಂಕಲಿತ್ತ ಅಂಗಡಿಗೆ ಪೋದು ಬತ್ತೀನಿ. ಒಂಜಿ ಮೈನ್ ಥಿಂಗ್ ಅಂಡ್ರೆಗ್ ಪೋಯಿನಿ. ಎಕಡಿಂಚನೆ ಮೊಬೈಲ್ ಮಧ್ಯಾಹ್ನ ತೂವೊಂದಿತ್ತೇನ. ತೂವೊಂದು ಉಪ್ಪುನಗ ಒಂಜಿ ರೀಲ್ಸ್ ತೂಯೆ, ಬಸಳೆ ಕಚಿಪುದ ತೂದು ನಮ್ಮ ಮಕ್ಕಳು ಒಂಜಿ ಮನ್ಪೊಡು ಬಂದು ಬಸಳೆ ಕಂಡ್ರೆ ಪೋಯಿನಿ. ಕಜಿಪ್ ಬಸಳೆ ದಾದ ಕಜಿಪ್ ಪಂಡ ಬಸಳೆ ಬಸಳೆ ಕೋರಿ ಪುಳಿ ಮುಂಚಿ. ಬಸಳೆಗೆ ಕೋರಿ ಪಾರ್ದು ಆಯ್ತಾ ಪುಳಿ ಮುಂಚಿಗೆ. ವಾ, ತೂವೆರೆ ಖುಷಿ ಆಂಡ್ ತೂದು. ಒಂಜಿ ರೀಲ್ಸ್ ತೂಯಿನಿ. ಯಾನ್ ಫಸ್ಟ್ ಟೈಮ್ ತೂತೀನಿ ಬಸಳೆಗೆ ಕೋರಿ ಪಾರ್ದು ಪುಳಿ ಮುಂಚಿ ಮನ್ಪೆರ ಆಪುಂಡು ಬಂದು ಫಸ್ಟ್ ಟೈಮ್ ತೂಯಿನಿ. ಅಂಚ ಟ್ರೈ ಮಲ್ಪುಗ ಪಂದ್ ಬಸಳೆ ಕನರೆ ಅಂಗಡಿಗೆ ಪೋಯ. ಮುಲ್ಪ ಪೋಯ ಕಡೆ ಪೋತ. ಎಂಕಲ್ ಇತ್ತೆ ಐದು ಗಂಟೆ ನಾಲ್ ಮುಕ್ಕಾಲು ಆಂಡ್. ಎಂಕಲ್ ನಾಲ್ಕು ಗಂಟೆ ದುಂಬೆ ಪೋತ. ಹಾಂ, ಮೂಜಿ ಮುಕ್ಕಾಲು ಆನಾಗನೆ ಪೋತದಚ್ಚು. ಮೂಜಿ ಮುಕ್ಕಾಲು ಆನಾಗ ಪೋತ. ಮೂಲು ಇಲ್ಲ ಬರೀ ಕೊಂಚ ಅನ್ಸಾರ್ ಕೆಲ್ಲ ಉಂಡು, ಅಡೆ ಪೋಯ. ಅಲ್ಪ ಬಸಳೆ ಉಂಡು ಅದೇ ಅವು ಇಜ್ಜ ಅಲ್ಪ ಇಜ್ಜಾಂಡ ಐಕ್ ಎಂಕುಲು ಸೀದ ಅಲ್ಪನೆ ರೋಡ್ ಸರ್ತ ಪೋದು ಸಫಾರಿಗೆ ಪೋದು ಅಲ್ಪ ಎಂಕಲೆ ಬಸಳೆ ತಿಕ್ಕುಂಡು. ಅಂಚ ಬಸಳೆದ ಒಂಜಿ ಕೋರಿ ಫ್ರಿಜ್ ಎತ್ತುಂಡು, ಕೋರಿ ಎತ್ತುಂಡು. ಬಸಳೆ ಇಜ್ಜಾಂಡ್ ಬಂದು ಅಂಗಡಿಗೆ ನಾಡೊಂದು ಪೋಯಿನು. ಬಸಳೆ ಕಂದು ಪೋನಾಗ ವ್ಲಾಗ್ ಸ್ಟಾರ್ಟ್ ಮನ್ಪೊಡು ಒಂದಿತ್ತೆ. ಬೊಕ ಪೋನಾಗ ಬಸಳೆ ತಿಕ್ಕಿಜಿನ ದಾದ ಅನ್ಕೊಂಡು ಪಂಡ ಇದಕ್ಕೆ ಬತ್ತದ ವ್ಲಾಗ್ ಸ್ಟಾರ್ಟ್ ಮಂದೊಂದುಲ್ಲೆ. ಬಸಳೆ ಮಿನಿ ತಿಕ್ಕಿಜಿನ ಮಿನಿ ಬಂದ ಐಕಿತ್ತೆ ಬತ್ತದ ವ್ಲಾಗ್ ಸ್ಟಾರ್ಟ್ ಮಂದೊಂದು ಪೋನು. ಯಾನ್ ಇದ ಮುಟ್ಟ ಏರ್ಲ ಬಸಳೆ ಕೋರಿ ಬಸಳೆ ಕೋರಿ ಕಜಿಪು ಪನ್ಪಿನನೆ ಯಾನ್ ಕೇಂದಿಲ್ಲ ಇಜ್ಜಿ. ಎಂಕಲ್ ಇಲ್ಲಡಂತ ಮಂದಿನ ಇಜ್ಜಿ. ಎಂಕಲ್ ಅಮ್ಮನ ಇಲ್ಲಡ್ಲ ಅಂತ ಗೊತ್ತೇ ಪಂದ್ ಎರೆಗ್ಲ. ಅಂಚ ಎಂಕಲ್ ಇನಿ ಟ್ರೈ ಮನ್ಪುಗ ಅಂದ್ ಬಸಳೆ ಬತ್ತೊಂದು ಬತ್ತ ಪೋದು. ಇತ್ತೆ ಕನತಿನಾತ್ರೆ ತುಲೈ ಬತ್ತಿನಾತ್ರೆ ಬಸಳೆ ಕಂತೆ. ಈತ್ ಬಸಳೆ ಬೊಕ್ಕೊಂಜಿ ಎನ್ನ ಫೇವ್ರೇಟ್ ಬೊಂಡ, ಬೊಕ್ಕೊಂಜಿ ಬಾಬುನ ಫೇವ್ರೇಟ್ ಮತ್ತೆ ಆ ತೆಲಿಕ್ಯಾರುಂಡು. ಒಂಜಿ ದಿನ ಒಂಜೆ ಬತ್ತಾಂಡು ಓಪನ್ ಆತುಂಡು. ಬರ್ನಾಗ ಒಂಜಿ ದಿನ ಬತ್ತೆ. ಆ ಒಂಜಿ ಆಯಗ್ ಫೀಲ್ ಆಪುಂಡು ಚಾಕ್ಲೇಟ್ ಪೂರ ತಿನ್ನಗ ಆಸೆ ಆಪುಂಡು. ಇಂಚ ಅಂದ್ ಬರೋದು ಇತ್ತೆ ತಿನ್ರಿ ಚಮ್ಮ ಅದೀಕ ಇತ್ತೆ ತಿನ್. ಅಬ್ಬೋ ರಾಮ ಅಂದೆ. ಖಾಲಿ ಡಬ್ಬೆ ಒಂದು ಮುರಾಣಿ ಕಂದಿನ ಅವು ಖಾಲಿ ಆತುಂಡು. ಅದು ಕೋಡೆ ಖಾಲಿ ಆತುಂಡು ಚಾಕ್ಲೇಟ್. ಐಕಿತ್ತೆ ಕೂಡ ಒಂಜಿ ಕಂದಿನಿ. ಇತ್ತೆ ನಮ್ಮ ರೀಲ್ಸ್ ಯಾನ್ ಎಂಚ ಕೋರಿ ಕಜ್ಜಿ ಮನ್ಪುನ ತುಕ್ಕು ಬಸಳೆ ಕೋರಿ ಕಜ್ಜಿ ಮಲ್ಪುನದು ವೇನ ಅಂಚನೆ ದಿಟ್ಟು ಮನ್ಪುಗ. ಒಂಚೂರು ಸಾಮಾನು ಜವುನೊಡ್ಚಿ ಎಂಚ ಅಕುಲು ಮಂದೆರ ಅಂಚನೆ ಮನ್ಪುಗ ಅಂದ್ ಬಸಳೆ ಕಂದೆ. ಬೊಕ್ಕ ಎಂಕಲೆಗಿನಿ ಲುಸೈಲ್ಗ್ ಪಾರುಂಡು. ನಿಕಲ್ ಏತೋ ಸತಿ ತೂದು ಪಾರ್ ಲುಸೈಲ್ಗ್. ಇನಿ ಅಡೆಗ್ಲ ಪೋಯರುಂಡು.
ಆಚಾರಕ್ಕೆ ರೆಡಿ ಆದ ಪುಲೆ ಬಂತೇರು. ಇತ್ತ ಐದು ಗಂಟೆ ಒಂದು ಆಚಾರಕ್ಕೆ ರೆಡಿ ಆದ ಫೋಡ್ ಬಂತಾರೆ. ಬೇಲೆ ಬತ್ತಿ ಸತಿಗೆ ಪೋಯಿ ಬಂದು ಅಂಚೆ ಆಚಾರಕ್ಕೆ ರೆಡಿ ಆವಡಿ. ಇತ್ತ ಐದು ಗಂಟೆ ಆಂಡ್. ಇತ್ತೆ ಕಸಿಪ ಆವಡು ಫಸ್ಟ್. ಕಜಿಪಾಯಿ ಬೊಕ್ಕ ನಮ್ಮ ಲುಸೈಲ್ ಇನಿ ಅಲ್ಪ ಲುಸೈಲ್ಡ್ fire box ಉಂಡು. ಅಂಚ ಪಟಾಕಿ ಬಿಡ್ಪುನೆ ತೂಯರೆಗೋಸ್ಕರ, ಬಾಬುಗು ಬಾಬು ತೂಯರೆಗೋಸ್ಕರ ಎಂಕಲ್ ಇನಿ ಅಡೆ ಪೋಂದುಲ್ಲ. ಅವೆ ಅಡೆಗ್ಲಲ್ಲೇ ತಗೋಬೆ. ಫಸ್ಟ್ ನಮ್ಮ ಕಜಿಪ್ ಮನ್ಪುಗ.
ಬಸಳೆನ್ ಕ್ಲೀನ್ ಮಲ್ತ್ ದೆಕ್ಕುದು ಕಟ್ ಮಲ್ತುದು ಇತ್ತೆ ಕುಕ್ಕರ್ಡ್ ಬೇಯರೆ ದೀವೊಂದುಲ್ಲೆ. ಕುಕ್ಕರ್ಗ್ ಬಸಳೆನ್ ಪಾಡ್ದ್ ಒಂತೆ ಉಪ್ಪು ಪಾಡ್ದ್ ಒಂತೆ ನೀರು ಪಾಡೊಡು. ಬೊಕ ಅವೆನ್ ಒಂಜಿ ರಡ್ಡ್ ವಿಸಿಲ್ ಬೈಪಾವೊಡು. ಆತ್ ಪೊರ್ತುಗು ನಮ ಮಸಾಲೆನ್ ರೆಡಿ ಮನ್ಪುಗ. ಒಂಜಿ ಬಣಲೆ ದೀದ್ ಐಕ್ ನಮಕ್ ಖಾರಗ್ ಏತ್ ಬೋಡು ಆತ್ ಮುಂಚಿ ಪಾಡೊಡು. ಅವೆನ್ ಲಾಯ್ಕಡೆ ಫ್ರೈ ಮಲ್ತುದು ದೆತ್ತ್ ದೀವೊಡು. ಬೊಕ್ಕ ಅವೇ ಬಣಲೆಗ್ ಒಂತೆ ತಾರದೆಣ್ಣೆ ಪಾಡ್ದ್ ರಡ್ಡರೆ ಸ್ಪೂನ್ ಕೊತ್ತಂಬರಿ, ಬೊಕ ಒಂಜಿ ಸ್ಪೂನ್ ಜೀರಿಗೆ, ಒಂಚೂರೇ ಚೂರು ಶುಂಠಿ, ಬೊಕ ಒಂಜಿ ನಾಲ್ ಎಸಲ್ ಬೆಳ್ಳುಳ್ಳಿ ಪಾಡ್ದ್ ಲಾಯ್ಕ್ ಫ್ರೈ ಮನ್ಪೊಡು. ಅವು ಫ್ರೈ ಆಯಿನೆ ಐಕ್ ಒಂತೆ ಬೇಸೊಪ್ಪು ಪಾಡ್ದ್ ಫ್ರೈ ಮಲ್ಪೊಡು. ಉಂದು ಲಾಯ್ಕ್ ಫ್ರೈ ಆಯಿನೆ ನಮ ನೆಕ್ಕಿತ್ತೆ ಸ್ಪೈಸಸ್ ಆ್ಯಡ್ ಮನ್ಪೊಡು. ಸ್ಪೈಸಸ್ ಯಾನ್ ಮಾಸದ ಇರೆ, ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ, ಎಡ್ಡೆ ಮುಂಚಿ ಪಾಡ್ದ್ ಒಂತೆ ರೋಸ್ಟ್ ಮಲ್ಪೊಡು. ಜಾಸ್ತಿ ಮಲ್ಪೊಡು ಒಂದಿಜ್ಜಿ. ಒಂತೆ ರೋಸ್ಟ್ ಮಲ್ತ್ ನಮ ದೆತ್ತ್ ದೀಕ. ಅವು ಚೌಲಿ ಆಯಿನೆ ನಮ ರೋಸ್ಟ್ ಮಲ್ದೀತಿನ ಮಸಾಲೆನ್ ಪೂರ ಇತ್ತೆ ನಮ ಮಿಕ್ಸಿಗ್ ಪಾಡ್ಕ. ಒಂಚೂರು ಪುಳಿ ಪಾಡ್ದ್ ಒಂತೆ ನೀರು ಪಾಡ್ದ್ ನಮ ನೈಸ್ ಗ್ರೈಂಡ್ ಮಂತ್ ದೆಪ್ಪುಗ. ಬೊಕ ಒಂಜಿ ಬಿಸಲೆಗ್ ಒಂತೆ ತಾರದೆಣ್ಣೆ, ಒಂಜಿ ಸ್ಪೂನ್ ದಾತ್ ಜೀರಿಗೆ ಪಾಡ್ದ್ ಫ್ರೈ ಮನ್ಪೊಡು. ಜೀರಿಗೆ ಫ್ರೈ ಆಯಿನೆ ಒಂಜಿ ನೀರುಳ್ಳಿ, ಒಂತೆ ಬೇಸೊಪ್ಪು ಪಾಡ್ದ್ ಲಾಯ್ಕ್ ಫ್ರೈ ಮನ್ಪೊಡು ಗೋಲ್ಡನ್ ಬ್ರೌನ್ ಆಯಿನೇಟ. ಐರ್ದೊಕ್ಕ ನೆಕ್ ನಮ ಚಿಕನ್ ಆ್ಯಡ್ ಮನ್ಪೊಡು. ಚಿಕನ್ ಆ್ಯಡ್ ಮಂತಾಯಿನಿ ಮಂಜಲ್ಲ ಉಪ್ಪು ಉಪ್ಪುಲ ಪಾಡ್ದ್ ಕೋರಿನ ಅರ್ಧ ಬೇಯ್ಪಾಗ. ಅರ್ಧ ಬೇಯ್ತಂಡ ಯಾರು ನೆಟ್. ಐರ್ದೊಕ್ಕ ನಮ ಬೇಯ್ಪಾದ್ ದೀತಿನ ಬಸಳೆನ್ ಆ್ಯಡ್ ಮಲ್ಪುಗ. ಆ್ಯಡ್ ಮಲ್ತೊಂದು ಮುಕ್ಕಾಲ್ ವಸಿ ಕೋರಿ ಬೇಯೋಡಿತ್ತೆ ನೆಟ್ಟೆ ಬಸಳೆಲ ಕೋರಿಲ. ಬೊಕ ಮುಕ್ಕಾಲ್ ವಸಿ ಬೇಯ್ತ ಆಯಿನೆ ನಮ ಪುಳಿ ಮುಂಚಿದ ಮಸಾಲೆನ್ ಆ್ಯಡ್ ಮಲ್ಪುಗ. ಫುಲ್ ಕೋರಿ ಬೇಯ್ತಿನೇಟ ನಮ ಮಸಾಲೆಡ್ ಬೇಯ್ಪಾಗ. ಒಂಜಿ ನಾಲೈನ್ ಸತಿ ಗಜ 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 ಅಂತ ಕೊದ್ದಿನ ಲಾಯ್ಕ್ ಕೊದ್ದಿನ ನಮಕ್ ಇತ್ತೆ ರೆಡಿ ಆತುಂಡು ತೂಲೆ. ಬಸಳೆ ಚಿಕನ್ ಪುಳಿ ಮುಂಚಿ ತೂನಗ ಬಾಯಿಡ್ ನೀರು ಬರ್ಪುನ ನಿಕಲೆಗ್ಲಾ ಎಂಕುಲ ಅಂಚನೆ. ಯಾನ್ಲ ಇಂಚೆನೆ ರೀಲ್ಸ್ ತೂದು ಗಜ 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 ಕೊದ್ದಿನಾಗ ಎಂಕ್ ಬಾರಿ ಆಸೆ ಆಂಡ್ ತೂದು ಎಂಕ್ಲ ಮಲ್ಪೊಡು ಅಂಚೆನೆ ಯಾನ್ಲ ಟ್ರೈ ಮಂತಿನಿ. ನಿಕುಲ್ಲ ಟ್ರೈ ಮಂತ್ ಎಂಕ್ ಕಮೆಂಟ್ ಬಾಕ್ಸ್ ಪನ್ಲೆ ಎಂಚ ಆಂಡ್ ಪಂದ್. ಉಂದು ರೆಸಿಪಿ ಮಾತ್ರ ಸೂಪರ್ ಆದ್ ಬೈದುಂಡು. ಯಾನ್ ಮಾತ್ರ ಫಸ್ಟ್ ಟೈಮ್ ತಿನ್ನಿ. ಆಂಡ ಅನ್ಎಕ್ಸ್ಪೆಕ್ಟೆಡ್ ಆದ್ ಎನ್ನ ಬಸಳೆ ಕೋರಿ ಪುಳಿ ಮುಂಚಿನ ತಿನ್ಯರೆ ಮೂಜಿ ಜನ ಗೆಸ್ಟ್ ಲ ಬತ್ತಿತ್ತೆರ್ ಅನ್ಎಕ್ಸ್ಪೆಕ್ಟೆಡ್ ಆದ್. ಐಟ್ ರಡ್ಡ್ ಜನಕ್ಕೆ ಎನ್ನಲಕನೆ ಒಂದು ಪೊಸಾತ್ ಅಕಲೆಗ್ಲ ಗೊತ್ತುಜ್ಜಿ ಇಂಚ ಮಲ್ಪುವೆರ್ ಪಂದ್. ಒರಿಯಗ್ ಮಾತ್ರ ಆರೆ ಗೊತ್ತುಂಡು ಅಕ್ಲೆನ ಪೂರ ಮಲ್ಪುವೆರ್ಗೆ. ಅದಗ ಎಂಕ್ ಗೊತ್ತಾಂಡ್ ಓ ಉಂದು ಪೊಸತ್ ರೆಸಿಪಿ ಅತ್ತು ಉಂದು ಮನ್ಪುವೆರ್ ಕೆಲವೆರ್ ನಿಲ್ಲಡ್. ಏರ್ ನಿಲ್ಲಡ್ ಪೂರ ಮಲ್ಪುವೆ ಮಲ್ಪುವಾರ್ ಪಂದ್ ಎಂಕ್ ಒಂಜಿ ಕಮೆಂಟ್ ಮನ್ಪುಲೆ. ಯಾನ್ ಮಾತ್ರ ಫಸ್ಟ್ ಟೈಮ್ ಟ್ರೈ ಮನ್ಪುನಿ, ಮಸ್ತ್ ಲಾಯ್ಕ್ ಆತುಂಡು. ಟ್ರೈ ಮಲ್ತಿಜ್ಜಿನವರ ಟ್ರೈ ಮನ್ಪುಲೆ.
ಚಾನ ಅಂಚ ಬರೋದಿಲ್ಲ. ಓ ಎಣ್ಮ ಗಂಟೆಗೆ fire box.
ಇತ್ತದ.
ಪತ್ತು ನಿಮಿಷ ಉಂಟು, ಐದು ನಿಮಿಷ ಉಂಟು.
ಅವೇ ಡ್ರೋನ್ ಶಾಟ್ ಬಿಟ್ಟ.
ಡ್ರೋನ್ ಶೋ ಒಂದು ಮಲ್ಪತ್ತೆ. ಎಂಗಳಿಗೆ ಡ್ರೋನ್ ಶೋ ಇತ್ತಿನ ಗೊತ್ತಿಚ್ಚಿ. ಸ್ಮೋಕ್ ನೀರು ಅಟ್ಟು ನೈಟ್
ಹ್ಮ್
ಮೂಲೆ ತಗೊಂಡ ಚಂಡಿ ಆಪುಣ ಅದೇ.
ಹ್ಮ್
ಇದು ಕೈ ಬರೀ ಚಂಡಿ.
ಕ್ಯಾಮರಾ ಬಂದ.
ಮೂಲೊಂದು ತೂಯರೆ ಆಪಲ್ಲ ಶೋಕ್ ಅದೇ.
ಯಾರು ಬೇಕು?
ಫ್ರಿಜ್ ಇತ್ತು. ಡ್ರೋನ್ ಶೋ ಒಂದು ವಿಸಿಟ್ ಕತ್ತಾರ. ನಮಗ್ ಅರ್ಧ ತೋಜುನು, ಅರ್ಧ ತೋಜ್.
ಹಾ, ವಿಸಿಟ್ ಕತಾರ್.
ಅಂಚಿ ತೂಯರೆ ಸರಿ ತೋಜುನು.
ಆಯ್ತು, ಅಂಚಿ ಆಯ್ತು, ಅಂಚಿ ಬೋಣ ಇಂಚಿನ ಕರೆಕ್ಟ್.
ಹಾ, ಪಟಾಕಿ ಮೂಲ ಆಪುನ ಅದೇ. ಆ ತೌಲೆ ಬಿಡ್ಪೇರು ಯಾರೇ ಗೊತ್ತು. ಅವಳು ಬಿಡ್ಪೇರ ಅಂದ್ ನೀರಿಡು ಆನಿ ಬುಡಿಯರತ್ತೆ ಅಂಚೆನೆ ಬಿಡ್ಪೇರ. ಮೂಲ್ ಬುಡಿಯರಡ ಕೂಡ ಬರ್ಪುಣ. ಬಾಬಾ ಏ ಬಾಬಾ, ಮೂಲು ಹೋಯ್ತಿ ನೀರು ಜಾತ್ರೆ ತೂಯರಿಗೆ. ಬಾಬುಗ್ ಬಾರಿ ಜಾಲಿ ಅಂತ ಮಲ್ಲ ಮಲ್ಲ ಟಿವಿ ಪೂರ ದುಡ್ಡು ತೂದು. ಯಾಕಂದ್ರೆ ಕುಲ್ಲರ್ ಉಡ್ಡ ಉಡ್ಡೊಂದಿತ್ತೆ ಇತ್ತೆ ಬಾರಿ ಸೊಗಡೆ ಗುಲಾತೆ ತೋಲಾದೆ ಅದೇಮ್ಮ.
ಮೆರೆಲ್ಯ ಲಾಸ್ಟ್ ಜಸ್ಟ್ ಉಬೇಗ ಬೋಡಿಗೆ ಆತನಲೆ ಎಂಕಲ ಮುಖ್ಯಲೆ ಪಡಕಿ ಮುಖ್ಯಲೆ ವರ್ಷ ಮುಗಿನು ನನ ಹೋಗೋಣ. ಏನಿತ ವ್ಲಾಗ್ ಮುಗಿತು.
Bye bye.
ಮಂಡೆ ಪನಿ ಬೋಡು ಅದೇ ಬಪ್ಪಾಡಿಜಿ.
ಹೆಚ್ಚು ಕಲರ್.
ಇರೋ ಓಪನ್ ಆಗ್ಬೇಕು.